ಮಹಾರಾಜ ಕಿ, ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ ಕಿ, ಸದ್ಗುರು ಚಿದ್ಘನಾನಂದ ಭಾರತಿ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಪ್ರಾತಸ್ಮರಣೀಯ ಪರಮ ಪೂಜ್ಯನೀಯ ಶ್ರೀ ಗುರುದೇವರನ್ನ, ಕ್ಷೇತ್ರಾಧಿಪತಿ, ನಮ್ಮ ನಿಮ್ಮೆಲ್ಲರ ಉದ್ಧಾರ ಕರ್ತೃಗಳು, ಜಗದೋದ್ಧಾರಕ್ಕಾಗಿಯೇ ಅವತಾರವನ್ನ ತೊಟ್ಟುಕೊಂಡು ಬಂದಿರತಕ್ಕಂತಹ ಜಗದ್ವಂದ್ಯರು, ಅದ್ವೈತ ಸಾರ್ವಭೌಮ ಚಕ್ರವರ್ತಿ, ಸಮಾನತೆಯನ್ನ ಸಾಕಾರ ರೂಪದಲ್ಲಿ ಅನುಷ್ಠಾನಕ್ಕೆ ತಂದುಕೊಂಡಂತಹ ನಮ್ಮ ನಿಮ್ಮೆಲ್ಲರ ಪರಮಾರಾಧ್ಯ ಪರಮಶಿವನವತಾರಿ ಜಗದ್ಗುರು ಸಿದ್ಧಾರೂಢಪ್ಪಂಗಳವರನ್ನ, ಮೌನಯೋಗಿ ಗುರುನಾಥಾರೂಢಪ್ಪಂಗಳವರನ್ನ ಸ್ಮರಣೆ ಮಾಡಿಕೊಂಡು ಅವರ ಅಡಿದಾವರಗಳಲ್ಲಿ ಅನಂತ ಕೋಟಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಎಲ್ಲ ಕಾರ್ಯಕ್ರಮಗಳಿಗೆ ಕಾರಣೀಭೂತರು, ಸಾಕ್ಷಿದಾರರು, ನಮ್ಮೆಲ್ಲರಿಗೂ ಪ್ರೀತಿಗೆ ಪಾತ್ರರು, ಅಷ್ಟೇ ಆದರ್ಶ ಅನುಷ್ಠಾನವನ್ನ, ಆಧ್ಯಾತ್ಮಿಕತೆಯನ್ನ, ಇಡೀ ಸಮಾಜದ ಬಗ್ಗೆ ಕಳಕಳಿಯನ್ನ, ಹೊಸತನ್ನ ಏನಾದರೂ ಕೊಡಬೇಕು ಅನ್ನುವಂತ ಹಂಬಲವನ್ನ ಇಟ್ಟುಕೊಂಡು, ಬಹುಶಃ ಈ ಭಾಗದಲ್ಲಿ ಅಷ್ಟೇ ಅಲ್ಲ, ಇವತ್ತು ಒಂದು ಹಂತದ ಎಲ್ಲ ಸಾಧು ಸಜ್ಜನರಿಗೆ ಒಂದು ಆದರ್ಶ ವ್ಯಕ್ತಿತ್ವವನ್ನ ಮೈಗೂಡಿಸಿಕೊಂಡು ಆದರ್ಶ ಪುರುಷರು, ಆದರ್ಶ ಮಹಾತ್ಮರಾಗಿರತಕ್ಕಂಥ ಸದ್ಗುರು ಚಿದ್ಘನಾನಂದ ಭಾರತಿ ಅಪ್ಪಂಗಳವರನ್ನ ಮೊದಲು ಮಾಡಿಕೊಂಡು ಎಲ್ಲ ಪರಮ ಪೂಜ್ಯರಲ್ಲಿ, ಮಾತೆಯರಲ್ಲಿ, ಸದ್ಭಾವನ ಪ್ರಶಸ್ತಿ ಸ್ವೀಕರಿಸಿದ ಶರಣರಲ್ಲಿ, ಹಾರಿಕಾ ಮಂಜುನಾಥ್ ಅವರಲ್ಲಿ, ನಮ್ಮ ವಿಠಲ್ಜಿಯವರಲ್ಲಿ, ಈಗ ತಾನೇ ನಿರ್ಗಮಿಸಿರ್ತಕ್ಕಂಥ ನಮ್ಮ ಕ್ಷೇತ್ರದ ಶಾಸಕರನ್ನ ಮೊದಲುಗೊಂಡು ಎಲ್ಲ ಶರಣ ಬಂಧುಗಳೇ, ತಾಯಂದಿರೇ, ಸಂಗೀತ ಕಲಾವಿದರೇ, ಯುವ ಮಿತ್ರರೇ, ಪುಟಾಣಿ ಮಕ್ಕಳೇ, ನಿಮ್ಮೆಲ್ಲರಿಗೂ ಅನಂತ ಅನಂತ ಶರಣು ಶರಣಾರ್ಥಿಗಳು. ಧರ್ಮೋ ರಕ್ಷತಿ ರಕ್ಷಿತಃ, ಅದರ ಬಗ್ಗೆ ಹಾರಿಕಾ ಮಂಜುನಾಥ್ ಅವರು ಮಾತನಾಡಿದ ಮೇಲೆ ಇನ್ನೇನು ಮಾತನಾಡುವುದು ಆ ವಿಷಯದಲ್ಲಿ ಉಳಿದಿಲ್ಲ. ಯಾಕಂದ್ರೆ ಮೂಲ ವೇದಾಂತವನ್ನ ಹಿಡ್ಕೊಂಡು ವೇದ, ಉಪನಿಷತ್ತು, ಬ್ರಹ್ಮಸೂತ್ರ, ಭಗವದ್ಗೀತೆ, ವಚನಶಾಸ್ತ್ರ, ಸಿದ್ಧಾರೂಢಪ್ಪುಗಳ ಜೀವನದ ವೈಭವ, ಸಿದ್ದೇಶ್ವರಪ್ಪುಗಳವರೆಗೆ, ವರ್ತಮಾನದವರೆಗೆ, ಚಿದ್ಘನಾನಂದ ಅಪ್ಪುಗಳವರೆಗೆ ಎಲ್ಲ ವಿಷಯವನ್ನ ಹೇಳಿಕೊಂಡು ಬಂದ್ರು. ಆದ್ರೆ ಒಂದು ಮಾತು ಈ ಸಮಯದಲ್ಲೇ ಹೇಳ್ತೇನೆ, ನಮ್ಮ ಆಶ್ರಯಕ್ಕಾಗಿ ನಾವೆಲ್ಲ ಯಾರ್ಯಾರನ್ನೋ ಅವಲಂಬನ ಮಾಡ್ಕೊಳ್ತಾ ಇದ್ದೇವೆ. ನಮ್ಮ ಕಷ್ಟ ಕಾಲದೊಳಗ ನಮಗ ಮಡದಿ ಆಸ್ರಕ್ಕಳು, ಗಂಡ ಆಸ್ರಕ್ಕನು, ಮಕ್ಕಳ ಆಸ್ರಕ್ಕರು, ಅಥವಾ ನಾವು ಗಳಿಸಿದಂತಹ ಸಂಪತ್ತು ನಮಗ ಆಸ್ರಕ್ಕ ಬರ್ತೈತಿ ಅಂತ ತಿಳ್ಕೊಂಡು ನಾವು ಯಾರ್ಯಾರನ್ನೋ ಯಾವ ಯಾವುದನ್ನೋ ನೆಚ್ಚಿಕೊಂಡು ನಾವು ಕುತ್ಕೊಂಡಿದ್ದೇವೆ. ಆದ್ರೆ ವಾಸ್ತವಿಕವಾಗಿ ಇವ್ರು ಯಾರೂ ಕೂಡ ನಮ್ಮ ಆಪತ್ ಕಾಲದಲ್ಲಿ ನಮ್ಮನ್ನ ಕೈ ಹಿಡಿಯೋದಿಲ್ಲ. ನಮ್ಮನ್ನ ಕೈ ಹಿಡಿಯೋದು ಏನಾದ್ರೂ ಇದ್ರೆ ನಾವು ಮಾಡಿದ ಪುಣ್ಯದ ಕಾರ್ಯ, ನಾವು ಮಾಡಿದ ಧರ್ಮದ ಕಾರ್ಯ ಮಾತ್ರ ನಮ್ಮನ್ನ ಕೈ ಹಿಡಿತದೆ. ಹಣಕ್ಕಾಗಿ ಅಥವಾ ದುಡ್ಡಿಗಾಗಿ, ಅಧಿಕಾರಕ್ಕಾಗಿ ಎಲ್ಲವನ್ನ ಬಿಟ್ಟು ನಮಗ ತೊಂದರೆ ಕೊಡೋರು ಬಹಳ ಜನ ಅದಾರ. ಅದಕ್ಕೆ ಬಹಳ ಜನ ಗುರುಗಳ ಹತ್ರ ಬಂದು ಕೇಳ್ತಿರಬಹುದು, ಅಪ್ಪ ಅವ್ರೆ ನಮಗ್ ಬಹಳ ಕಷ್ಟ ಐತ್ರಿ, ಬಹಳ ದುಃಖದಲ್ಲಿದ್ದೇವ್ರಿ, ಬಹಳ ಸಮಸ್ಯೆಗಳಿದ್ದಾವ್ರಿ, ಅದಕ್ಕೆ ಏನಾರ ಒಂದು ಪರಿಹಾರ ಕೊಡ್ರಿ ಅಂತ ಎಲ್ಲರ ಗುರುಗಳ ಹತ್ರ ಬಂದು ಕೇಳ್ತಿರ್ತೀರಿ. ನೋಡ್ರಿ, ಎಲ್ಲೇ ಹೋಗ್ರಿ, ನಮ್ಮ ಧರ್ಮ ನಮ್ಮನ್ನ ಯಾವತ್ತೂ ಕಾಯ್ತದ, ನಮ್ಮನ್ನ ಯಾವತ್ತೂ ಕೈ ಬಿಡೋದಿಲ್ಲ ಅನ್ನೋದನ್ನ ಮೊದಲು ಇವತ್ತು ತಿಳ್ಕೊಳ್ಬೇಕಾಗ್ಯದ. ಈ ಸತ್ಸಂಗದಲ್ಲಿ ನಾವು ತಿಳ್ಕೊಳ್ಬೇಕಾದದ್ದು ಏನು ಅಂದ್ರೆ, ಎಲ್ಲರೂ ನಮ್ಮನ್ನ ಕೈ ಬಿಟ್ಟು ಹೋಗಬಹುದು, ಆದರೆ ನಾವು ಮಾಡಿದಂತಹ ಧರ್ಮ ಕಾರ್ಯಗಳು ನಮ್ಮನ್ನು ಯಾವತ್ತೂ ಕೂಡ ಕೈ ಬಿಡೋದಿಲ್ಲ, ಎಂತ ಆಪತ್ ಕಾಲದಲ್ಲಿಯೂ ಕೂಡ ನಮ್ಮನ್ನ ರಕ್ಷಣೆ ಮಾಡುತ್ತವೆ ಅನ್ನುವುದಕ್ಕಾಗಿನೇ ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮವನ್ನ ರಕ್ಷಣೆ ಮಾಡಿದರೆ ಧರ್ಮ ನಮ್ಮನ್ನ ರಕ್ಷಣೆ ಮಾಡುತ್ತದಂತ ಹೇಳಿಕೊಂಡು ಬಂದ್ರು. ಆದ್ರೆ ಇನ್ನೊಂದು ಮಾತು ನೆನಪಾಗ್ತದ, ಸತ್ಯಂ ವದ ಧರ್ಮಂ ಚರ. ನಮ್ಮ ವೇದ ಹೇಳಿದ್ದು, ಉಪನಿಷತ್ತು ಹೇಳಿದ್ದು ಏನು ಅಂದ್ರ ಧರ್ಮಂ ಚರ ಅಂದ್ರೆ ಸತ್ಯವನ್ನ ಮಾತನಾಡು, ಮಾತಾಡೋದು ಸತ್ಯವಾಗಿರಲಿ, ನಿನ್ನ ಆಚರಣೆ ಅದು ಧರ್ಮ ಪರವಾಗಿರಲಿ ಅಂತ ಹೇಳ್ಕೊಂಡು ಬಂದಾರ. ಹಾಗಾಗಿ ಇಲ್ಲಿ ನಾವೆಲ್ಲರೂ ಧರ್ಮದ ಬಗ್ಗೆ ಮಾತನಾಡುವುದಕ್ಕಿಂತ ಸಮಯ ಇಲ್ಲ, ಈಗ ಮಾತನಾಡುವುದಕ್ಕೆ ಸಮಯ ಇಲ್ಲ. ಹಾಗಾಗಿ ಧರ್ಮಂ ಚರ ಅಂದ್ರೆ ಧರ್ಮವನ್ನ ನಾವೆಲ್ಲರೂ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಆಚರಣೆಗೆ ತಂದುಕೊಂಡದ್ದಾದರೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಎಲ್ಲಿ ಅತ ಎಲ್ಲೈತೆ ಅಂದ್ರೆ ಈ ಧರ್ಮದಲ್ಲಿ ಅದ. ಇವತ್ತು Jodakurali ಕೇವಲ ಜೋಡಕುರುಳಿಯಾಗಿ ಉಳಿದಿಲ್ಲ, ಅದು ಧರ್ಮಕ್ಷೇತ್ರವಾಗಿ ಮಾರ್ಪಾಟಾಗಿದೆ. ನಾವೇನು ಧರ್ಮಕ್ಷೇತ್ರ ಕುರುಕ್ಷೇತ್ರ ಅಂತ ಏನು ಹೇಳಿಕೊಂಡು ಬರ್ತೇವೆ, ಆದರೆ ಇವತ್ತು Jodakurali ಅದು ಧರ್ಮಕ್ಷೇತ್ರವಾಗಿದೆ. ಇಲ್ಲೆಲ್ಲ ಧರ್ಮ ಸಂರಕ್ಷಕರು, ವೇದಿಕೆ ಮೇಲಿರುವವರು ಸಾಮಾನ್ಯರೆಲ್ಲ ಧರ್ಮ ಸಂರಕ್ಷಕರು. ಹಾಗಾಗಿ ನಾವು ನೀವು ಮಾಡಬೇಕಾದಂತಹ ಒಂದೇ ಒಂದು ಕೆಲಸ ಏನು ಅಂದ್ರೆ ಧರ್ಮ ಸಂರಕ್ಷಣೆಯನ್ನ ಮಾಡೋಣ.
ಧರ್ಮ ಸಂರಕ್ಷಣೆಯ ಜೊತೆಗೆ ದೇಶ ಸಂರಕ್ಷಣೆಯನ್ನ ಮಾಡೋಣ. ಸಂಸ್ಕಾರ ಸಂಸ್ಕೃತಿಯ ಸಂರಕ್ಷಣೆಯನ್ನ ಮಾಡಿದರೆ ನಾವು ಉಳಿತೇವೆ, ಇಲ್ಲ ಅಂತಂದ್ರೆ ಅಳದು ಹೋಗ್ತೇವೆ ಅಷ್ಟೇ. ಯಾವ್ಯಾವುದೋ ಆಲಸೆ ಅಥವಾ ಲಾಲಸೆಗೆ, ಆಮಿಷಗಳಿಗೆ ನಮ್ಮ ಬದುಕನ್ನ ಮೀಸಲಾಗಿಟ್ಟು ನಮ್ಮ ಬದುಕನ್ನ ಕೆಡಿಸ್ಕೊಳ್ಳೋದು ಬೇಡ, ನಮ್ಮ ಬದುಕನ್ನ ಹಾಳು ಮಾಡಿಕೊಳ್ಳೋದು ಬೇಡ, ಕಳ್ಕೊಳ್ಳೋದು ಬೇಡ. ಹಾಗಾಗಿ ಧರ್ಮ ಸಂರಕ್ಷಣೆಗೆ ನಾವೆಲ್ಲರೂ ಕೂಡ ಸದಾ ಸಿದ್ಧರಾಗಿರೋಣ ಅನ್ನುವಂತಹ ಮಾತನ್ನ ಇಲ್ಲಿ ತಿಳಿಸ್ತಾ ಸಮಯ ಆಗಿದೆ. ಹಾಗಾಗಿ ಹತ್ತು ನಿಮಿಷ ಪೂಜ್ಯರು ಕೊಟ್ಟಾರ, ನಾ ಐದ ನಿಮಿಷದೊಳಗ ಮುಗಿಸ್ತಾ ಇದ್ದೇನೆ. ನಾನಿಲ್ಲಿ ಮಾತನಾಡೋದಕ್ಕಾಗಿ ಬಂದಿಲ್ಲ. ಪೂಜ್ಯರ ಒಂದು ಅಭಿಮಾನ, ನಮ್ಮ ದೇಹ ಎರಡಾಗಿದ್ರು ಕೂಡ ಆತ್ಮ ಒಂದು ಅನ್ನುವಂತ ಅವಿನಾಭಾವ ಸಂಬಂಧ ಪೂಜ್ಯರ ಜೊತೆಗೆ ನಂಬುದು ಅವ್ರದದ. ಏನೋ ಗೊತ್ತಿಲ್ಲ, ಯಾವ ಜನ್ಮದ ಋಣಾನುಬಂಧ ಅಂತೀರಿ ನೀವು. ಗಂಡ ಹೆಂಡತಿ ಆದ್ರಿ ಅಥವಾ ಅಣ್ಣ ತಮ್ಮ ಚಲೋ ಇದ್ರು ಅಂದ್ರೆ ಏಳೇಳು ಜನ್ಮಕ್ಕ ನಾವ ಗಂಡ ಅಥವಾ ನೀವೇ ಹೆಂಡತಿ ಆಗಿರೋ ಹಿಂಗೆ ಏನೋ ಮಾತಾಡ್ತಿರ್ತೇವೆ. ಆದ್ರೆ ನಾನು ಹೇಳ್ತೇನೆ, ಎಷ್ಟೇ ಜನ್ಮಗಳಿದ್ರು ಕೂಡ ನಾವು ಇವರು ಎಲ್ಲ ಮಹಾತ್ಮರು ಹೇಗಿರಬೇಕು ಅಂತಂದ್ರೆ ಧರ್ಮ ಸಂರಕ್ಷಣೆಗಾಗಿ ಸದಾ ಸಿದ್ಧರು ಇರ್ತೇವೆ. ಅದು ಜಗದ್ಗುರು ಸಿದ್ಧಾರೂಢರಿಗೆ ಸರ್ವ ಸಮರ್ಪಣಾ ಭಾವದಿಂದ ಅರ್ಪಿಸಿಕೊಂಡಂತಹ ಪೂಜ್ಯರು ಯಾರಾದ್ರೂ ಇದ್ರೆ ಅದು ಸದ್ಗುರು ಚಿದ್ಘನಾನಂದ ಭಾರತಿ ಅಪ್ಪುಗಳವರು. ಗುರುಗಳ ಬಗ್ಗೆ ಪ್ರೀತಿ ವಿಶ್ವಾಸ ಹೇಗಿಟ್ಕೊಳ್ಬೇಕು, ನಾವು ಕಲಿಯೋದಾಗಿದ್ರೆ ಅದು ಯಾರಿಂದ ಕಲಿಬೇಕು ಅಂದ್ರೆ ಚಿದ್ಘನಾನಂದ ಭಾರತಿ ಸ್ವಾಮಿಗಳವರಿಂದ. ಅವ್ರ ಮಾತು ಕಡಿಮೆ ಇರ್ತದೆ, ಬಟ್ ಮಾತನಾಡಿದ್ರೆ ಅಷ್ಟೇ ಕಠೋರವಾಗಿರ್ತದೆ. ಆದ್ರೆ ಅವರ ಹೃದಯ, ಅವರ ಮನಸ್ಸು ಬಹಳ ಮೃದು ಮಧುರವಾಗಿರ್ತದೆ, ಮಕರಂದವನ್ನ ಸೂಸ್ತದೆ. ಅಂತಹ ಅದ್ಭುತ ಮಹಾತ್ಮರನ್ನ ಪಡೆದಂತಹ ನಾವು ನೀವು ಎಲ್ಲರೂ ಧನ್ಯರು. ಈ ಧನ್ಯತೆಯ ಭಾವ ನಮ್ಮ ಜೀವನದ ಉಸಿರಿರೋ ತನಕ ಇರ್ಲಿ ಅಂತ ತಮ್ಮೆಲ್ಲರಲ್ಲಿ ಕೈ ಜೋಡಿಸಿ ನನ್ನ ಮಾತಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣ.